Hi guys, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಮೋಸ್ಟ್ ರಿಕ್ವೆಸ್ಟಿಂಗ್ ಕ್ವಶನ್ ಅಂತ ಅಂದರೆ ಉಪ್ಪಿನ ದೀಪದ ಬಗ್ಗೆ ಹೇಳಿ ಅಂತ ನನ್ನ ಒಂದು ರೀಸೆಂಟಾಗಿ ಸಬ್ಸ್ಕ್ರೈಬರ್ ಬಗ್ಗೆ ಸಬ್ಸ್ಕ್ರೈಬರ್ ಕೂಡ ಕೇಳಿದ್ರಿ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಫ್ರೈಡೇ, ಶುಕ್ರವಾರ ನಾನು ಆ್ಯಕ್ಚುಲಿ ಐದು ಗಂಟೆಗೆ ಏಳ್ತೀನಿ. ಎದ್ದು ನೋಡಿ ಇನ್ನು ನಾನು ದೇವ್ರಿಗೆ ಕೈ ಮುಗಿದು ಹಾಗೇ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಕಸ ಹೊಡೆದು ನೆಲ ಒರೆಸ್ಬಿಟ್ಟು ಹೊಸಲು ರಂಗೋಲಿ ಹಾಕಿ, ಆನಂತರ ಮುಂದ್ಗಡೆ ಕೂಡ ಫ್ರಂಟ್ ರಂಗೋಲಿ ಹಾಕಿಬಿಟ್ಟು, ಆನಂತರ ನೈಟ್ ನಾನು ರಾಘವೇಂದ್ರನಿಗೆ ಮುಡುಪು ಕಟ್ತೀನಿ. ಸೊ ಅದಕ್ಕೆ ಸ್ನಾನ ಮಾಡಿಬಿಟ್ಟು ಮುಡುಪು ಕಟ್ಟಾದಮೇಲೆ ದೇವ್ರ ಐಟಮ್ ಏನಿದೆ ಅದೆಲ್ಲ ತೊಳೆದಿಟ್ಬಿಟ್ಟಿದ್ದೆ. ತೊಳೆದು ಕ್ಲೀನಾಗಿ ಟಿಶ್ಯೂ ಪೇಪರಲ್ಲಿ ಒರೆಸಿಟ್ಟಿದ್ದೆ. ಸೊ ನೀಟಾಗಿ ಚೆನ್ನಾಗಿ ಎಲ್ಲ ಡ್ರೈ ಆಗಿತ್ತು. ಸೊ ಅದನ್ನೆಲ್ಲ ನೀಟಾಗಿ ಜೋಡಿಸಿಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡೆ. ಸೊ ನೋಡಿ, ಉಪ್ಪಿನ ದೀಪದ ಬಗ್ಗೆ ಇವತ್ತು ನಿಮಗೆ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಸೊ ನೋಡಿ, ಅಂದರೆ ಒನ್ ಬೈ ಒನ್ ಹೇಳ್ಕೊಡ್ತೀನಿ ನಾನು. ಕ್ಲಿಯರಾಗಿ ನೋಡಿಕೊಂಡು ಪ್ರತಿ ಶುಕ್ರವಾರ ಈ ದೀಪನ ಅಂಟಿಸ್ಬೇಕು. ಹಾಗೆ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಅಂಟಿಸ್ಬೇಕು. ತುಂಬಾ ಒಳ್ಳೆಯದಾಗುತ್ತೆ. ನಾನು ಇದನ್ನು ಮಾಡ್ತಾಯಿದ್ದು ಒಂದು ಟೂ ಇಯರ್ಸ್ ಆಯ್ತು ಅನಿಸುತ್ತೆ ಉಪ್ಪಿನ ದೀಪ ಹಚ್ತಾ ಇದ್ದಿದ್ದು. ನಾನು ಅಂದ್ಕೊಂಡಿದ್ದಿದ್ದು ಹಾಗೆ ನನ್ನ ಮನಸ್ಸಲ್ಲಿ ಏನಿದೆ ಅದೆಲ್ಲ ಈಡೇರಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಅಂದ್ಕೊಂಡಿರೋದೇನೋ ಆಗಿದೆ. ಸೊ ನಿಮ್ಗೆ ಕೂಡ ಆಗಬೇಕು ಅಂತ ಹೇಳಿದ್ರೆ ಈ ಒಂದು ಸ್ಟೆಪ್ಸ್ನ ನೀಟಾಗಿ ಫಾಲೋ ಮಾಡಿ. ಹಾಗೆ ನಾನು ಬೆಳ ಬೆಳಗ್ಗೆ ನನಗೆ ಶಾಕಿಂಗ್ ಅಂತ ಹೇಳ್ಬೋದು. ನನಗೆ ಒಂದು ಟೂ ತ್ರೀ ಮಂತ್ಸಿಂದ ವೆಯ್ಟ್ ಮಾಡ್ತಾಯಿದ್ದೆ, ಕಳ್ಸಿದ ಕಾಯಿ ಯಾವಾಗ ಮೊಳಕೆ ಬರುತ್ತೆ, ಯಾಕೆ ಬಂದೇ ಇಲ್ಲ ಬಂದೇ ಇಲ್ಲ ಅಂತ ನಾನು ಟೆನ್ಷನ್ ಆಗಿಬಿಟ್ಟಿದ್ದೆ. ಸೊ ಅದಕ್ಕೆ ಇವತ್ತು ಅದೇನು ತೊಳೆದಿಟ್ಟಿರಿತ್ತಲ್ಲ ಅದು ನನಗೆ ನೋಡ್ತಾ ಇದ್ದಾಗ ಮೊಳಕೆ ಬಂದಿದ್ದು ಕಾಣ್ತು ನನಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಹಾಗೆ ಒಂದು ಐದೂವರೆ ಆಗಿತ್ತೇನೋ ಆವಾಗ ಹಸ್ಬೆಂಡ್ ಹೋಗಿ ಎಬ್ಬಿಸು ಯಾವಾಗ ಹೇಳಿದೆ ಅವರಿಗೆ, ಸರಿ ಓಕೆ ಓಕೆ ಬಿಡು ಅಂತ ಅಂದರು. ಅವರಿಗೆ ಅಷ್ಟು ಎಕ್ಸೈಟ್ಮೆಂಟ್ ಇಲ್ಲ ಅಂದರೆ ನನಗೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈಗ ಆಲ್ರೆಡಿ ಮನೇಲೊಂದು ಈ ಥರ ಗಿಡ ಇದೆ ನೋಡಿ, ಇದು ಕೂಡ ಕಳಸಿದ್ದೆ. ಸೊ ಇವಾಗ ಕಳ್ಸೋದು ಬರ್ದೇ ಟೂ ತ್ರೀ ಮಂತ್ಸ್ ಆಗಿತ್ತು ಅನಿಸುತ್ತೆ. ಅಂದರೆ ಪ್ರತಿ ತಿಂಗಳು ಬರುತ್ತೆ ಅಂತ ಅಲ್ಲ, ಒಂದು ಟೂ ಮಂತ್ಸಿಗೆ ಒಂದು ಸಲ ಬರ್ತಾ ಇದ್ದಿತ್ತು. ಹಾಂ, ಸಿಕ್ಸ್ ಮಂತ್ ಆಯಿತು ಅನಿಸುತ್ತೆ ಬರ್ತೇನೆ. ಇದು ಲಾಸ್ಟ್ ಒಂದು ಸಿಕ್ಸ್ ಮಂತದ್ದು ಗಿಡ, ಅಂದರೆ ಒಂದು ಫೋರ್ ಮಂತದ್ದು ಅಂದ್ಕೊಂಡಿದ್ದೀನಿ. ಫೋರ್ ಮಂತದ್ದು ಗಿಡ ಫೋರ್ ಮಂತಿಂದ ಈ ಕಡೆ ಬಂದಿಲ್ಲ. ಅದಕ್ಕೋಸ್ಕರ ಯಾಕೆ ಬರ್ತಾ ಇಲ್ಲ, ಏನಾಗಿದೆ ಏನಾಗಿದೆ ಅಂತ ಟೆನ್ಷನ್ ತೊಗೊಬಿಟ್ಟಿದ್ದೆ ಫುಲ್ಲು. ಸೊ ಆ ಟೈಮಲ್ಲಿ ಇವಾಗ ಬೆಳ ಬೆಳಗ್ಗೆ ನನಗೆ ಶಾಕಿಂಗ್ ಅಂತ ಹೇಳ್ಬೋದು. ಹಾಗೆ ತುಂಬಾ ಖುಷಿ ಆಯಿತು ಇದನ್ನು ನೋಡಿಬಿಟ್ಟು. ಲೈಟಾಗಿ ಮೊಳಕೆ ಬಿಟ್ಟಿದೆ. ಸೊ ಸಖತ್ ಖುಷಿ ಆಯಿತು. ಇವತ್ತು ಶುಕ್ರವಾರ, ಇವತ್ತಿನ ದಿನಾನೇ ನನಗೆ ಕಾಣಬೇಕಂತ ಅನ್ನಿಸ್ತು. ನೀವೇನೇ ಅನ್ನಿ, ನೆಕ್ಸ್ಟ್ ನಮ್ಗೆ ಒಳ್ಳೇದಾಗತ್ತೆ, ಏನೋ ಒಂದು ನಮಗೆ ಒಳ್ಳೇದು ಕಾದಿದೆ ಅಂತ ಅಂದಾಗ ಈ ಥರ ಸೂಚನೆಗಳು ನಮಗೆ ಕಾಣುತ್ತೆ. ನಿಮಗೆ ನಾನು ಉಪ್ಪಿನ ದೀಪ ಹಚ್ಚೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇರುವಾಗ ಈ ಥರ ಒಂದು ನನಗೆ ಏನೋ ಒಂದು ಶುಭ ಸೂಚನೆ ಕಾಣ್ತು, ನನಗೆ ತುಂಬಾ ಖುಷಿ ಆಯಿತು. ಸೊ ಮನೇಲಿ ಮೊಳಕೆ ಅದೇ ಈ ಥರ ಕಳಸದ ಗಿಡ ಮೊಳಕೆ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳಿ, ಸಮೃದ್ಧಿ ಅಂತ ಹೇಳ್ತಾರೆ. ಅದು ಎಷ್ಟು ಚೆನ್ನಾಗಿ ಬೆಳೆಯುತ್ತೋ ಅಷ್ಟು ಮನೆ ಅಭಿವೃದ್ಧಿ ಆಗ್ತಾ ಹೋಗುತ್ತಂತೆ. ಸೊ ಅದನ್ನು ನಾನು ಎಲ್ಲೋ ನೋಡಿದ್ದೆ, ಹಾಗೆ ಕೇಳ್ಪಟ್ಟಿದ್ದೆ. ಕಲರ್ಸ್ ಕನ್ನಡದಲ್ಲಿ ಶಂಕರ್ ಗುರೂಜಿ ಅಂತ ಹೇಳಿ ಬರ್ತಾರೆ. ಸೊ ಅವರು ಕೂಡ ಇದನ್ನೇ ಹೇಳಿದ್ದು, ಮನೇಲಿ ಕಳಸದ ಕಾಯಿ ಬಂದರೆ ಒಳ್ಳೇದಾ ಕೆಟ್ಟದಾ ಅಂತ ಹೇಳಿದಾಗ ತುಂಬಾ ಒಳ್ಳೆಯದು ಅಂತ ಹೇಳಿದರು. ನೆಕ್ಸ್ಟು ಫ್ಯೂಚರಲ್ಲಿ ಅದು ಎಷ್ಟು ಚೆನ್ನಾಗಿ ಬೆಳೀತಾ ಹೋಗುತ್ತೆ, ಅದರದ್ದು ಅದ್ರ ಗ್ರೋತ್ ಹೇಗಿರುತ್ತೆ, ನಮ್ಮ ಒಂದು ನಮ್ಮ ಒಂದು ಏನು ಸಮೃದ್ಧಿ ಕೂಡ ಹಾಗೆ ಬೆಳೀತಾ ಹೋಗುತ್ತೆ ಅಂತ ಹೇಳಿ ಹೇಳಿದರು. ಅದಕ್ಕೋಸ್ಕರ ತುಂಬಾ ಒಳ್ಳೆಯದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಪಾಪ ಹಸ್ಬೆಂಡ್ ಕೂಡ ಐದುವರೆಗೆ ಎಬ್ಬಿಸ್ಬಿಟ್ಟು ಹೇಳಿ ಹೇಳಿ ನೋಡ್ರಿ ಇಲ್ಲಿ ಕಳಸಕಾಯಿ ಗಿಡ ಬ ಮೊಳಕೆ ಬಂದಿದೆ ಅಂತ ಹೇಳಿ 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 ಎಬ್ಬಿಸಿ ಪಾಪ ಅವ್ರಿಗೆ ಕೂಡ ವಿಷಯ ಹೇಳಿದೆ. ಅವರು ಕೂಡ ಖುಷಿಯಾದರು, ಓಕೆ ಸರಿ ಬಿಡು ಅಂತ ಅಂದರು. ಸೊ ಓಕೆ, ಇವತ್ತಿನ ದಿನ ಅಂತೂ ಫುಲ್ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ವಾ ಯೂಟ್ಯೂಬ್ಗೆ, ಅದ್ರದ್ದು ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ನಾನು ಅಪ್ಲೈಡ್ ಅಪ್ಲೋಡ್ ಮಾಡಿದೆ ಅಂತ. ಸೊ ಅದನ್ನ ಕ್ಲಿಕ್ ಮಾಡಿ ನನ್ನ ವೀಡಿಯೋಸ್ ನೀವು ನೋಡ್ಬೋದು, ಓಕೆನಾ? ಇದರಿಂದ ನನಗೆ ಯಾವುದೇ ಕಾಸು ಬರೋದು ಆ ಥರ ಏನಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ನೋಟಿಫಿಕೇಷನ್ ಬರುತ್ತೆ ಅಷ್ಟೇ. ಸೊ ನೋಡಿ, ಎಂಜಾಯ್ ಮಾಡಿ, ಓಕೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ಈ ಥರ ಕಳ್ಸೋದು ಕಾಯಿ ಆಗಿರ್ಬೋದು, ಆಮೇಲೆ ಈ ಒಂದು ಉಪ್ಪಿನ ದೀಪ ಹಚ್ಚೋದ್ರಿಂದ ಏನೇನಾಗುತ್ತೆ, ಹಾಗೆ ಹೇಗೆ ಮಾಡಬೇಕು ಅಂತ ಹೇಳಿ ಫುಲ್ ವೀಡಿಯೋದಲ್ಲಿರುತ್ತೆ. ಅದನ್ನ ಶೇರ್ ಮಾಡಿದರೆ ಅವ್ರಿಗೆ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಕೂಡ ಮಾಡ್ಬೋದು.
ಹೀಗೆ ಬೆಳಗ್ಗೆನೇ ನಾವು ಸ್ವಲ್ಪ ಅಂದರೆ ನೈಟೆಲ್ಲ ತೊಳೆದಿಟ್ಕೊಂಡು ಬೆಳಗ್ಗೆನೇ ಅರೇಂಜ್ ಮಾಡ್ಕೊಳ್ಳೋದಂದರೆ ಸ್ನಾನ ಮಾಡಾದ್ಮೇಲೆ ನಾನು ಇದೆಲ್ಲ ಟಚ್ ಮಾಡೋದು, ಅದಕ್ಕೂ ಮುಂಚೆ ಏನೂ ಮಾಡಲ್ಲ. ಈಗ ಸ್ನಾನ ಆದಮೇಲೆ ಬಂದು ಫ್ರೆಶಪ್ ಆಗಿ ಎಲ್ಲ ತೆಗೆದಿಡ್ತಾ ಇದ್ದೀನಿ. ದೇವ್ರನ್ನ ಆ ಪ್ಲೇಟಲ್ಲಿ ಇಡೋದಾಗಿರ್ಬೋದು, ಆಮೇಲೆ ಒಂದು ದೀಪಕ್ಕೆ ಬತ್ತಿ ಹಾಕಿ ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಟು ಅನಂತರ ಕಳಸ ರೆಡಿ ಮಾಡಿ ಕಳಸಕ್ಕೆ ಏನು ನಾನು ಸ್ಟಿಚ್ ಮಾಡಿರೋ ಬಟ್ಟೆ ಇದೆ ಅದನ್ನ ಹಾಕಿ, ನಾನು ಶುಕ್ರವಾರ ಮಂಗಳವಾರ ಚೇಂಜ್ ಮಾಡ್ತಾ ಇರ್ತೀನಿ, ಅಮಾವಾಸ್ಯೆ ಹುಣ್ಣಿಮೆ ಕೂಡ ಚೇಂಜ್ ಮಾಡ್ತಾ ಇರ್ತೀನಿ ಬಟ್ಟೆಗಳನ್ನ. ಸೊ ಈ ಥರ. ಓಕೆ, ಹಾಗೆ ದೀಪಕ್ಕೆ ಏನೇನು ಬೇಕು ಅಂತ ಅಂದರೆ ಫಸ್ಟು ಮಣ್ಣಿನ ಹಣತೆ ಬೇಕು, ಸ್ವಲ್ಪ ದೊಡ್ಡದಾದ್ರೂ ಪರವಾಗಿಲ್ಲ. ಆಮೇಲೆ ಮಣ್ಣಿದೊಂದು ಪ್ಲೇಟ್ ಬೇಕು, ಮಣ್ಣಿಂದೇ ಪ್ಲೇಟ್ ಬರುತ್ತಲ್ಲ, ಸೊ ಅದು ಮಣ್ಣಿನ ತಟ್ಟೆ ಅಂತ ಹೇಳ್ತಾರಲ್ಲ, ತುಂಬ ದೊಡ್ಡದೇನು ಬೇಡ, ಮೀಡಿಯಮ್ ಸೈಜ್ ಆದರೆ ಸಾಕು. ನಾನು ಸ್ವಲ್ಪ ಸ್ಮಾಲ್ ಸೈಜ್ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ದೇವ್ರ ಮನೆ ಇರೋದು ಚಿಕ್ಕದು. ಸೊ ಅದಕ್ಕೋಸ್ಕರ ಅದಕ್ಕೆ ಹೆಂಗೆ ಬೇಕು ನಾನು ಹಾಗೆ ಅರೇಂಜ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕಾದರೂ ನೀವು ಮಾಡ್ಕೋಬೋದು. ಹಣತೆ ತುಂಬ ದೊಡ್ಡದೇ ಆಗಬೇಕು, ತುಂಬ ಅದಕ್ಕೆ ಎಣ್ಣೆನೇ ಹಾಕಬೇಕು, ತುಂಬ ತುಪ್ಪ ಹಾಕಬೇಕಂತ ಏನಿಲ್ಲ. ಚಿಕ್ಕದಾಗಿ ಕ್ಲೀನಾಗಿ ನೀಟಾಗಿ ಭಕ್ತಿಯಿಂದ ಮಾಡಿದರೆ ಅಷ್ಟೇ ಸಾಕು, ಅದಕ್ಕಿಂತ ಜಾಸ್ತಿ ಏನು ಬೇಡ ಅನಿಸುತ್ತೆ. ಏನು ಗೊತ್ತಾ, ಫಸ್ಟು ನೀವು ಒಂದು ಮಣ್ಣಿನ ಹಣತೆ ಹಾಗೆ ಮಣ್ಣಿನ ಪ್ಲೇಟ್ ಎತ್ತಿಟ್ಕೊಳ್ಳಿ. ಅದನ್ನು ನೀವು ಪ್ರತಿ ಶುಕ್ರವಾರ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಕೂಡ ಯೂಸ್ ಮಾಡ್ಬೋದು, ಬೇರೆ ತರಬೇಕಂತ ಏನಿಲ್ಲ. ನಾವೇನಿವಾಗ ದೀಪ ಹಚ್ಚಿ ಶುಕ್ರವಾರ ಸಂಜೆ ಸಂಜೆನೂ ಹಚ್ಚಬೇಕು. ಬೆಳಗ್ಗೆ ನಾವು ಏನು ಹಚ್ಚಿ ಪೂಜೆ ಮಾಡಿರ್ತೀವಲ್ಲ ಅರ್ಲಿ ಮಾರ್ನಿಂಗ್, ಅಂದರೆ ತುಂಬಾ ಅಂದರೆ ಒಂದು ಆರು ಗಂಟೆ ಒಳಗೆ ಪೂಜೆನ ಮಾಡಬೇಕಾಗತ್ತೆ. ಪೂಜೆ ಮಾಡಿ ಆನಂತರ ಅದನ್ನು ಸಂಜೆ ಅದೇನಾದರೂ ದೀಪ ಅಲ್ಲಿಗೆ ಎಣ್ಣೆ ಮುಗಿದು ಆರೋದರೆ ಸೊ ಸಂಜೆ ಕೂಡ ಅದಕ್ಕೆ ಎಣ್ಣೆ ಹಾಕಿ ದೀಪ ಅಂಟಿಸಿ ಏಳು ಗಂಟೆ ನಂತರ, ಆರೂವರೆಯಿಂದ ಏಳು ಗಂಟೆ ನಂತರ ದೀಪನ ಅಂಟಿಸ್ಬೇಕಾಗತ್ತೆ ಸಂಜೆ ಕೂಡ. ಅದಕ್ಕೆ ಇದೇ ಥರ ಮಾಮೂಲಿ ಯಾವ ಥರ ನೀವು ಸಂಜೆ ದೀಪ ಅಂಟಿಸಿ ಅಗರಬತ್ತಿ ಬೆಳಗಿ ಕರ್ಪೂರ ಹಚ್ಚಿ ಪೂಜೆ ಮಾಡ್ತೀರಲ್ಲ, ಸೊ ಸೇಮ್ ಅದೇ ಥರನೇ ನೀವು ಹಚ್ಚೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಒನ್ ಬೈ ಒನ್ ತಿಳಿಸ್ಕೊಡ್ತೀನಿ ಅದು ಹೇಗೆ ಹಚ್ಚೋದು ಅಂತ. ಸೊ ಓಕೆ, ಒಂದು ಮಣ್ಣಿನ ಹಣತೆ, ಒಂದು ಮಣ್ಣಿನ ಪ್ಲೇಟ್ ಬೇಕು. ಆನಂತರ ಅದನ್ನು ಕ್ಲೀನಾಗಿ ನೀಟಾಗಿ ವಾಶ್ ಮಾಡಿ ಇಟ್ಕೊಬೇಕಾಗತ್ತೆ. ಅದು ಹಿಂದಿನ ದಿನ ವಾಶ್ ಮಾಡಿ ಇಟ್ಕೊಳ್ಳಿ, ಬೆಳಗ್ಗೆ ಹಾಗೆ ನೀರು ಸಿಮ್ಸ್ಬಿಟ್ಟು ಇಟ್ಕೊಂಡ್ರೆ ಸಾಕು, ಓಕೆನಾ.
ಹಾಗೆ ಇದಕ್ಕೆ ದೀಪಕ್ಕೆ ಎಣ್ಣೆ, ಆಮೇಲೆ ತಿನ್ನೋ ಎಣ್ಣೆ ಹಾಕ್ತಾರೆ ಕೆಲವೊಬ್ಬರು, ಆಮೇಲೆ ಕಾಮಾಯಿಲ್ಗಳನ್ನ ಹಾಕ್ತಾರೆ ಕೆಲವೊಬ್ಬರು, ದೀಪದ ಎಣ್ಣೆ ಹಾಕ್ತಾರೆ. ದೀಪದ ಎಣ್ಣೆ ಹಾಕಿ ಬೇಡ, ಶುದ್ಧವಾಗಿರೋ ದೀಪದ ಎಣ್ಣೆ ಮತ್ತು ಅದಕ್ಕಿಂತನೂ ಪ್ರತಿ ಅಂದರೆ ಪರಿಶುದ್ಧವಾದಂಥ ತುಪ್ಪ ಹಾಕಿದ್ರಂತೂ ಇನ್ನೂ ಒಳ್ಳೆಯದು. ಶುದ್ಧವಾದ ತುಪ್ಪ ಅಂದರೆ ಆಕಳ ತುಪ್ಪ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಪರಿಶುದ್ಧವಾದ ತುಪ್ಪ ಆಗಿರ್ಬೋದು. ನೀವು ತಿಂತಾ ಇರ್ತೀರ ತುಪ್ಪನ, ಅದೇನೋ ಸ್ಮೆಲ್ ಬಂತು ಅಂತ ದೇವ್ರ ದೀಪಕ್ಕೆ ಹಾಕಿ ಇಟ್ಕೊಳ್ತೀರಾ. ಸೊ ದಯವಿಟ್ಟು ಆ ಥರ ಯಾರು ಮಾಡೋಕ್ಕೆ ಹೋಗ್ಬೇಡಿ. ಯಾಕಂತ ಅಂದರೆ ಅದರಿಂದ ಈ ಫಲ ಸಿಗದೇ ಇದ್ದರೂ ಪರವಾಗಿಲ್ಲ, ದೋಷ ಮಾತ್ರ ಆಗಬಾರ್ದು ಯಾರಿಗೂ. ಅದಕ್ಕೋಸ್ಕರ ಈ ಮಾತು ಹೇಳ್ತಾ ಇದ್ದೀನಿ. ತಿಂತಾ ಇರ್ತೀರಾ, ಅದು ಸ್ಮೆಲ್ ಬಂತು ಬಿಡಿ ಯಾಕೆ ಬಿಸಾಕೋದು ಅಂತ ದೇವ್ರ ದೀಪಕ್ಕೆ ಹಾಕೋಣ ಅಂತ ಇಟ್ಕೊಳ್ತೀರಾ, ಅದು ಮಾತ್ರ ಹಾಕಬೇಡಿ. ನಿಮ್ಗೆ ಆದಷ್ಟು ಕೆನೆ ನೆತ್ತಿಟ್ಕೊಂಡು, ಒಂದು ಎಂಟು ದಿನದ ಕೆನೆ ನೆತ್ತಿಟ್ಕೊಂಡು ಅದನ್ನ ಮಜ್ಜಿಗೆ ಮಾಡಿ ಅದ್ರ ಬೆಣ್ಣೆ ತೆಗೆದು ಅದಕ್ಕೊಂದು ಐದರ ಕರ್ಪೂರ ಹಾಕಿಬಿಟ್ಟು ಅದನ್ನು ಬೆಣ್ಣೆ ಮಾಡಿ ಕ ತುಪ್ಪ ಮಾಡಿಟ್ಕೊಳ್ಳಿ, ಬೆಣ್ಣೆ ಕಾಯಿಸ್ಬಿಟ್ಟು. ಸೊ ನಾನು ಇದೇ ಥರ ಮಾಡೋದು. ನೀವು ಸುಮಾರು ವೀಡಿಯೋದಲ್ಲಿ ನೋಡಿರ್ಬೋದು, ನನ್ನ ಡೈಲಿ ನನ್ನ ನೋಡೋರಿಗೆ ಗೊತ್ತಿರ್ಬೋದು ಯಾವ ಥರ ತುಪ್ಪ ಮಾಡ್ಕೊಳ್ತೀನಿ ದೇವರಿಗೆ ಅಂತ. ಸೊ ಆ ಥರ ತುಪ್ಪನ ಮಾಡಿಟ್ಕೊಂಡು ಅದರಲ್ಲಿ ಬತ್ತಿನ ನೆನೆಸಿ ಹಾಕಿಟ್ಕೊಳ್ಳಿ. ಯಾವ ಥರ ಅಂತ ನಾನು ತೋರಿಸ್ತೀನಿ ಈಗ. ನೆಕ್ಸ್ಟ್ ನಾನು ದೀಪನೇ ರೆಡಿ ಮಾಡ್ಕೊಳ್ತೀನಿ, ಬನ್ನಿ. ಓಕೆ, ಈ ಥರ ನೋಡಿ ಇವಾಗ ವಾಶ್ ಮಾಡಿ ನಿನ್ನೆ ರಾತ್ರಿ ಎತ್ತಿಟ್ಕೊಂಡಿದ್ದೆ. ಅದು ಸ್ವಲ್ಪ ಟಿಶ್ಯೂ ಪೇಪರಲ್ಲಿ ಕ್ಲೀನ್ ಮಾಡ್ಕೊಬಿಡ್ತೀನಿ, ನೀರು ನೀರು ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಈ ಥರ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿಕೊಂಡು ಆನಂತರ ಇದಕ್ಕೆ ಹಸಿ ಅರಿಶಿನ, ಹಸಿ ಅರಿಶಿನ ಅಂತ ಅಂದರೆ ಅರಿಶಿನ ಪುಡಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಸ್ವಲ್ಪ ಹಸಿ ಮಾಡ್ಕೊಬೇಕು. ಆಮೇಲೆ ಉಪ್ಪನ್ನ ನೀವು ತಿನ್ನೋ ಉಪ್ಪನ್ನ ದಯವಿಟ್ಟು ಇದಕ್ಕೆ ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ. ಸಪ್ರೇಟಾಗಿ ಒಂದು ಪಾಕೆಟ್ನ ತಂದಿಟ್ಕೊಳ್ಳಿ. ಅದು ಸುಮಾರು ಒಂದು ಎರಡು ತಿಂಗಳು ಬರುತ್ತೆ, ಅಂದರೆ ಉಪ್ಪು ಒಂದು ಎರಡು ಮೂರು ತಿಂಗಳಂತೂ ಬರುತ್ತೆ. ಸೊ ಸ್ವಲ್ಪನೇ ಹಾಕಿದರೂ ಸಾಕು. ಸೊ ತಿನ್ನೋ ಉಪ್ಪು ಮಾತ್ರ ಇದಕ್ಕೆ ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ. ಆನಂತರ ಕಲ್ಲುಪ್ಪೇ ಹಾಕಬೇಕು, ಪುಡಿ ಉಪ್ಪು ಹಾಕಬೇಡಿ, ಕಲ್ಲುಪ್ಪೇ ಹಾಕಬೇಕು. ಸೊ ಇದನ್ನೊಂದು ಸಪ್ರೇಟಾಗಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ ದೇವರಿಗೆ ಅಂತಲೇ. ಆನಂತರ ಅರಿಶಿನ ಏನು ಕಲಸಿಟ್ಕೊಂಡಿದ್ದಲ್ಲ, ಸೊ ಆ ಪ್ಲೇಟ್ಗೆ ನೀವು ಚೆನ್ನಾಗಿ ಲೇಪನ ಮಾಡ್ಕೊಬೇಕಾಗತ್ತೆ. ನೋಡಿ ಈ ಥರ ಚೆನ್ನಾಗಿ ಹಚ್ಕೊಂಡು ಆನಂತರ ಇಲ್ಲಿ ಮಧ್ಯ ಭಾಗದಲ್ಲಿ ಒಂದು ಅಂದರೆ ಒಂಬತ್ತು ದಳದ ಒಂದು ಹೂವನ್ನ ಬಿಡಿಸ್ಬೇಕಾಗತ್ತೆ. ದಳದ ಕಮಲ ಹೂವು ಇರುತ್ತಲ್ಲ, ಸೊ ಆ ಥರ ಕಮಲದ ಹೂವು ಬಿಡಿಸ್ಕೊಬೇಕು. ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಆಮೇಲೆ ಒಂದು ನಾಲ್ಕೈದು ಕಾಳಷ್ಟು ಅಕ್ಕಿ ಕಾಳನ್ನ ಹಾಕ್ಕೊಳ್ಳಿ. ಅಕ್ಕಿ ಕಾಳು ಅಂತಂದರೆ ಅರಿಶಿಣದ ಅಕ್ಕಿ ಕಾಳು ಹಾಕಬೇಕು, ಸುಮ್ಮನೆ ಅಕ್ಕಿ ಹಾಕಬೇಡಿ. ಅಕ್ಕಿ ಕಾಳನ್ನ ಹಾಕ್ಕೊಂಡು ಅದ್ರ ಮೇಲ್ಗಡೆ ಒಂದು ಒಂದು ಮುಷ್ಟಿಯಷ್ಟು, ಒಂದು ಮುಷ್ಟಿನೂ ಬೇಡ, ನನ್ನ ಚಿಕ್ಕ ಪ್ಲೇಟ್ ಆಗಿರೋದ್ರಿಂದ ಸ್ವಲ್ಪನೇ ತೊಗೊಳ್ತೀನಿ. ಅದರಲ್ಲೂ ನೀವು ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ ಅಂತ ಹೇಳಿ ಐದು ಬಾರಿ ನೀವು ಈ ಥರ ಉಪ್ಪನ್ನ ಅದಕ್ಕೆ ಹಾಕೋಬೇಕು. ಸ್ವಲ್ಪನೇ, ತುಂಬ ಚೆಲ್ಲೋ ಥರನೂ ಹಾಕೋಬೇಡಿ. ನೋಡಿ ಇಷ್ಟಾದರೆ ಸಾಕು. ಇದನ್ನ ಸ್ವಲ್ಪ ದೀಪ ಕೂರೋ ಲೆವೆಲ್ಲಿಗೆ ಮಾಡಿಕೊಂಡು ಆನಂತರ ಈ ದೀಪ ಏನಿದೆ ಸೊ ಇದನ್ನ ಇದ್ರ ಮೇಲೆ ಇಟ್ಕೊಳ್ತೀನಿ. ಇಟ್ಕೊಂಡು ಇದು ಕೂಡ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೆ. ನೀವು ಪ್ರತಿ ಸಾರಿ ಯೂಸ್ ಮಾಡಿದ್ದೆ ಮಾಡ್ಬೋದು, ಹೊಸದೇ ತಂದು ಮಾಡಬೇಕಂತ ಏನಿಲ್ಲ. ಸೊ ನೋಡಿ ಈ ಥರ ಆದಮೇಲೆ ಇದಕ್ಕೆ ನಾನು ಅರಿಶಿನ ಕುಂಕುಮನ ಹಚ್ಕೊಳ್ತೀನಿ. ಫಸ್ಟ್ ಇಲ್ಲಿ ಅರಿಶಿಣನ ಐದು ಬೊಟ್ಟು ಇಟ್ಕೊಳ್ತೀನಿ. ಐದು ಬೊಟ್ಟು ಅರಿಶಿನ ಇಟ್ಕೊಂಡು ಆನಂತರ ಅದರ ಮೇಲೆ ಚಿಕ್ಕದಾಗಿ ಕುಂಕುಮದ್ದು ಬೊಟ್ಟಿಡ್ತೀನಿ. ಸೊ ಈ ಥರ ಇಟ್ಟು ಆನಂತರ ಪರಿಶುದ್ಧವಾದಂಥ ತುಪ್ಪನ ಹಾಕಬೇಕು. ತುಪ್ಪನ ಹಾಕಿ ಆಮೇಲೆ ಐದು ಎಸಳದು ಬತ್ತಿ, ನೀವು ಯಾವುದೇ ಬತ್ತಿ ಹಾಕಿದ್ರೂ ಓಕೆ. ಆಮೇಲೆ ಉಳ್ಳೆ ಬತ್ತಿ ಅಂತ ಬರುತ್ತಲ್ಲ, ಎಂಥದ್ದದು ಗುಳ್ಳೆ ಬತ್ತಿ ಅಂತ, ಸೊ ಅದು ಕೂ ಉತ್ತುತ್ತಿ ಬತ್ತಿ ಅದನ್ನು ಕೂಡ ಇಡ್ಬೋದು. ಸೊ ಅದು ತುಂಬ ಟೈಮ್ ಇರಲ್ಲ, ಅದು ಸ್ವಲ್ಪ ಎಣ್ಣೆ ಕಮ್ಮಿ ಆದ ತಕ್ಷಣ ಅದು ತುಂಬ ಹತ್ಕೊಬಿಡುತ್ತೆ. ಬೇಡ, ಐದು ಎಸಳದು ನೀವು ಬತ್ತಿನೇ ಕಟ್ ಮಾಡಿ ಐದು ಎಸಳು ಮಾಡಿ ಇಡಿ, ಅಷ್ಟೇ ಸಾಕು, ಬೇರೆ ಏನು ಬೇಡ. ಓಕೆನಾ? ನೋಡಿ, ಈ ಥರ ಬೊಟ್ಟಿಟ್ಬಿಟ್ಟು ಆನಂತರ ನಾನು ಇವಾಗ ತುಪ್ಪ ಹಾಕ್ಕೊಳ್ತೀನಿ ಇದಕ್ಕೆ. ಓಕೆ, ತುಪ್ಪನ ಚೆನ್ನಾಗಿ ಒಳ್ಳೆ ಘಮ ಘಮ ಅನ್ನೋ ತುಪ್ಪನೇ ಹಾಕ್ಕೊಳ್ಳಿ. ಕರ್ಪೂರನ ನಾನು ನಾನು ವಿಡಿಯೋದಲ್ಲಿ ನೋಡಿರ್ತೀರ ನೀವು, ತುಪ್ಪ ಕಾಸುವಾಗ ಕರ್ಪೂರ ಹಾಕ್ಕೊಂಡ್ರೆ ಘಮನೂ ಅಷ್ಟು ಚೆನ್ನಾಗಿ ಬರುತ್ತೆ, ಆಮೇಲೆ ದೇವರಿಗೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನೋಡಿ, ಈಗ ಐದು ಎಸಳದು ನಾನು ಬತ್ತಿನ ಹಾಕ್ಕೊಂಡು ಅದಕ್ಕೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಐದು ಥರದ್ದು ಎಣ್ಣೆ ಹಾಕ್ತಾರೆ, ಬಟ್ ನನಗೆ ಅದೆಲ್ಲ ಬೇಡ. ತುಪ್ಪ ಇದ್ದರೆ ಹಾಕಿ, ಇಲ್ಲ ಅಂತ ಅಂದರೆ ತುಪ್ಪ ಏನಾದ್ರು ಸ್ವಲ್ಪ ಕಮ್ಮಿ ಇತ್ತು ಅಂತಂದರೆ ನೀವು ಹಳ್ಳೆಣ್ಣೆ ಕೂಡ ಹಾಕ್ಬೋದು. ಹಳ್ಳೆಣ್ಣೆ ಅಂತ ಅಂದರೆ ಗೊತ್ತಲ್ಲ, ದೇವ್ರ ದೀಪಕ್ಕೆ ಯೂಸ್ ಮಾಡ್ತಾರೆ, ಆ ಎಣ್ಣೆ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ನೆನೆಸ್ಬಿಟ್ಟು ಹಾಗೆ ಹಚ್ಚಕ್ಕೆ ಹೋಗಬಾರ್ದು, ಯಾವ ಥರ ಹಚ್ಚಬೇಕು ಅಂತಲೂ ಕೂಡ ತೋರಿಸ್ತೀನಿ, ನೋಡ್ಕೊಳ್ಳಿ. ದೇವ್ರ ದೀಪ ಏನು ಅಂಟಿಸಿರ್ತೀವಲ್ವ, ಸೊ ಅದಕ್ಕೆ ಒಂದು ಅಗರಬತ್ತಿ ಕಡ್ಡಿ ತೊಗೊಂಡು ಫಸ್ಟು ಅದನ್ನ ಹಚ್ಕೊಬೇಕಾಗತ್ತೆ. ಹಾಗೆ ನೇರವಾಗಿ ನೀವು ಬೆಂಕಿ ಕಡ್ಡಿ ಕಿರಿದ್ಬಿಟ್ಟು ಹಾಕಬಾರ್ದು. ಸೊ ಈ ಥರ ಅಗರಬತ್ತಿ ಕಚ್ಚಿ ಆನಂತರ ಈ ದೀಪನ, ಉಪ್ಪಿನ ದೀಪ ಹಚ್ಕೋಬೇಕಾಗತ್ತೆ. ಸೊ ಇದಕ್ಕೆ ನೀವು, ನಾನು ಪ್ರತಿ ಸಲ ಶುಕ್ರವಾರ ತಲೆ ಸ್ನಾನ ಮಾಡಿ ಪೂಜೆ ಮಾಡ್ತಿದ್ದೆ. ಬಟ್ ತಲೆ ಸ್ನಾನ ಮಾಡಬಾರ್ದಂತೆ ಶುಕ್ರವಾರ ತಲೆ ಸ್ನಾನ ಮಾಡಿ ಈ ಥರ ಪೂಜೆ ಮಾಡಬಾರ್ದಂತೆ. ಅದಕ್ಕೋಸ್ಕರ ನಾನು ಗುರುವಾರನೇ ತಲೆ ಸ್ನಾನ ಎಲ್ಲ ಮಾಡಿರ್ತೀನಲ್ವ, ಮಡಿಯಿಂದ ಬೆಳಗ್ಗೆ ಎದ್ದುಬಿಟ್ಟು ಹಾಗೆ ಮಡಿಯಿಂದ ಸ್ನಾನ ಮಾಡಿ ಈ ಥರ ಪೂಜೆನ ಮಾಡ್ತೀನಿ. ಸೊ ನೋಡಿ, ಈ ಥರ ಎಲ್ಲ ಪೂಜೆ ಆದಮೇಲೆ ಇದು ಎಷ್ಟೊತ್ತಾದರೂ ಉರಿಲಿ, ಇದು ತುಂಬ ದಿನಪೂರ್ತಿ ಉರಿದ್ರಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ನನಗಂತೂ ನಾನು ನಾ ಇಷ್ಟೇ ಚಿಕ್ಕದೇ ಹಣತೆ ಇರೋದು ನಮ್ಮ ಮನೇಲಿ, ಇಷ್ಟೇ ಚಿಕ್ಕದು ಹಣತೆ ಇರೋದು. ಇದಕ್ಕೆ ಎಷ್ಟು ಎಣ್ಣೆ ಹಾಕಿರ್ತೀನಿ, ಅದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಒಂದು ಆರು ಗಂಟೆಗೆ ಹಚ್ಚಿದ್ದು ತಿರ್ಗಾ ಸಂಜೆ ಆರು ಗಂಟೆ ತನಕನೂ ಇರುತ್ತೆ, ಅಂದರೆ ಇಡೀ ದಿನ ಇರುತ್ತೆ. ಮತ್ತು ನಾನು ಸಂಜೆ ಸ್ನಾನ ಮಾಡಿ ಬುಕ್ ಓದ್ತೀನಲ್ವ, ಲಲಿತಾ ಸಹಸ್ರನಾಮ ಓದ್ತೀನಿ. ಆವಾಗ ಇದು ಉರಿತಾ ಇರುತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿಬಿಡ್ತೀನಿ. ಎಣ್ಣೆ ಇದ್ದರೆ ಎಣ್ಣೆ ಹಾಕ್ತೀನಿ, ತುಪ್ಪ ಇದ್ದರೆ ತುಪ್ಪ ಹಾಕಿ ಅದನ್ನು ಹಾಗೆ ಸ್ವಲ್ಪ ಅಂದರೆ ಇನ್ನೂ ಬೆಳೆಸ್ತೀನಿ. ಅದು ತಿರ್ಗಾ ಬೆಳಗಿನ ಜಾವ ತನಕನೂ ಇರುತ್ತೆ, ಅಂದರೆ ತಿರ್ಗಾ ಏಳು ಗಂಟೆ ಹೀಗೆ ಎಲ್ಲಿ ತನಕನೂ ಇರುತ್ತೆ. ಸೊ ಈ ಥರ ಒಂದು ಹಾಂ ದೀಪ ಅಂಟಿಸ್ತಾ ಬನ್ನಿ, ನಿಮಗೂ ಕೂಡ ಏನು ಅಂದ್ಕೊಂಡಿದ್ರೆಲ್ಲ ಆಗುತ್ತೆ. ಮತ್ತೆ ಸಿಗ್ತೀನಿ ಬೇರೆ ವಿಡಿಯೋ ಜೊತೆಲಿ. ನಮಸ್ಕಾರ, ಬಾಯ್.